ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇನ್ನೇನಪ್ಪ ಅಂದರೆ ಕೆಲವೇ ದಿನಗಳಲ್ಲಿ T twenty world cup two thousand twenty four ಆರಂಭ ಆಗ್ತಿದೆ. ಈ ಒಂದು world cup ಮುನ್ನ ನಮ್ಮ ಟೀಮ್ ಇಂಡಿಯಾ ಕೂಡ ಈಗ ಅಭ್ಯಾಸ ಸ್ಟಾರ್ಟ್ ಮಾಡಿದೆ. ನ್ಯೂಯಾರ್ಕಿಗೆ ನಮ್ಮ ಟೀಮ್ ಇಂಡಿಯಾ ಹೋಗಿ ತಲುಪಿದೆ. ಇದಾದ ಬಳಿಕ ಇಲ್ಲಿ ಎಲ್ಲ ಸ್ಟಾರ್ ಆಟಗಾರರು ಕೂಡ ಅಭ್ಯಾಸವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಟೀಮ್ ಇಂಡಿಯಾಗೆ ಇಲ್ಲಿ ಒಂದು ದೊಡ್ಡ ಶಾಕ್ ಇದೆ. ಅಂದರೆ ಟೀಮ್ ಇಂಡಿಯಾಗೆ ಆದ ದೊಡ್ಡ ಶಾಕ್ ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾ ಈ ಬಾರಿ world cup ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ನೋಡ್ಬೋದು, ಟೀಮ್ ಇಂಡಿಯಾ ಎಲ್ಲ ಆಟಗಾರರು ಕೂಡ ನಿನ್ನೆ ದಿವಸ ಅಭ್ಯಾಸವನ್ನು ಸ್ಟಾರ್ಟ್ ಮಾಡಿದರು. ಅಂದರೆ Shivam dube ಆಗಲಿ, ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್, Shubaman gill, ರೋಹಿತ್ ಶರ್ಮಾ, ಅದೇ ಥರ ಸೂರ್ಯಕುಮಾರ್ ಯಾದವ್, ಇನ್ನು ಯುಜುವೇಂದ್ರ ಚಹಲ್, hardik pandy, Shubaman gill ಅಂತ ಸ್ಟಾರ್ ಆಟಗಾರರು ಅಂದರೆ jadeja ಕೂಡ ಇಲ್ಲಿ ಇದ್ದರು. ಹೀಗಾಗಿ ಸ್ಟಾರ್ ಆಟಗಾರರು ಎಲ್ಲ ಕೂಡ ಅಭ್ಯಾಸವನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಬಟ್ ಇಲ್ಲಿ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪ ಅಂದರೆ ಈ ಒಂದು warmup ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಸ್ಟಾರ್ ಆಟಗಾರ ಕಿಂಗ್ ವಿರಾಟ್ ಕೊಹ್ಲಿ ಇರೋದಿಲ್ಲ. ಅಂದರೆ ಇತ್ತೀಚೆಗೆ ಒಂದು ವರದಿಯ ಪ್ರಕಾರ ಅವರು warmup ಪಂದ್ಯಗಳಿಗೆ ಇರೋದಿಲ್ಲ. ನೇರವಾಗಿ ಇವರು ಪ ಪಂದ್ಯವನ್ನು ಲೀಗ್ ಪಂದ್ಯ ಆಡ್ತಾರೆ. ಇದು ಏನಪ್ಪ ಅಂದರೆ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.